Sir madam.
ಅದೇ ಅವ್ರು ಅಲ್ಲಿಂದ ಬಂದು ನನ್ಗೆ ಹೇಳ್ತಿದ್ರು, ಈ ತರ ಇದನ್ನ ಹೇಳಿ ನೀವು ಅಂತ. ಸರ್ ಬನ್ನಿ ಸರ್, ನೀವೇ ಬಂದು ಹೇಳಿ ಅಂದ್ರೆ. ಆ, ಹೌದು, what he said is right. ಖಂಡಿತ ಎಲ್ಲರೂ ಮನೇಲಿ ಯಾರ್ಯಾರು ಕೂತಿದ್ದೀರಾ ಅಲ್ಲ, ದಯವಿಟ್ಟು ಬಂದು ವೋಟ್ ಮಾಡಿ. ಅದು ಇದು ನಮ್ಮ ಹಕ್ಕು. ಆ್ಯಂಡ್ ಕುತ್ಕೊಂಡು ಕಾಮೆಂಟ್ ಮಾಡೋದಕ್ಕಿಂತ I think ಇಲ್ಲಿ ಬಂದು ನಮ್ಮ ನಾಯಕರನ್ನ ನಾವೇ ಆಯ್ಕೆ ಮಾಡುವಂಥದ್ದು ಮಾಡೋಣ. Please come, please vote.
Rachita madam, ಅದೇ ಪ್ರತಿ ಸರಿ ವೋಟಿಂಗ್ ಪರ್ಸೆಂಟೇಜ್ ನೋಡಿದಾಗ ಈವ್ನಿಂಗು ತುಂಬಾ ಕಮ್ಮಿ ಇರುತ್ತೆ. ಎಸ್ಪೆಷಲಿ ಬೆಂಗಳೂರು ಅಂತ ಸಿಲಿಕಾನ್ ಸಿಟಿಯಲ್ಲಿ ಅಕ್ಷರಸ್ಥರು ಜಾಸ್ತಿ ಅಂತ ಹೇಳ್ತೀವಿ, ಎಜುಕೇ ಎಜುಕೇಶನಿಸ್ಟ್. ಸೊ ಇಂಥ ಆ, ಪ್ರದೇಶದಲ್ಲೇ voting percentage sixty percent, fifty fifty eight percent ಈ ಥರ ಇರುತ್ತೆ. ಅದು ನೈಂಟಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ಆಗಬೇಕಂದ್ರೆ ಸೆಲೆಬ್ರಿಟಿ ಆಗಿ ಏನು ಟಿಪ್ಸ್ ಕೊಡ್ಬೋದು, ಏನು ಹೇಳ್ಬೋದು ಅಂತ?
ಟಿಪ್ಸು ಸಜೆಷನ್ ಇಲ್ಲ. ಲೈಕ್ ನಮಗೆ ಅಧಿಕಾರ ಇದೆ, ನಾವು ಬಂದು ವೋಟ್ ಮಾಡಿದ್ರೆ ತಾನೇ ನಮ್ಮ ನಾಯಕರ ಬಗ್ಗೆ ಅಟ್ಲೀಸ್ಟ್ ಏನೋ ಒಂದು ಸಮಸ್ಯೆ ಅಂತ ಬಂದಾಗ ನಮಗೆ ಒಂದು ವಾಯ್ಸ್ ಅಂತ ಮುಂದೆ ನಿಂತು ಮಾತಾಡ್ಬೋದು. ವೋಟ್ ಮಾಡ್ದೇನೆ ಸುಮ್ಮನೆ ಬ್ಲೇಮ್ ಮಾಡೋದಿದೆಯಲ್ಲ, ಅದು ತಪ್ಪಾಗುತ್ತೆ.
ರೈಟ್ಸ್ ಇರುತ್ತೆ.
ಸೊ ದಯವಿಟ್ಟು ಆ, ನಾವಾಗ್ಲೇ ಹೇಳ್ದಂಗೆ ನಮ್ಮ ನಾಯಕರನ್ನ ನಾವು ಆಯ್ಕೆ ಮಾಡಲೇಬೇಕು. ಬಂದು ನಾವು ವೋಟ್ ಮಾಡೋಣ. Please come. ಈಗಲೂ ಹೇಳ್ತಿದ್ದೀನಿ, ದಯವಿಟ್ಟು ಮನೇಲಿ ಕೂತಿರೋರು ಇನ್ನು ಯಾರ್ಯಾರು ಬಿಸಿಲು ಅಂತ ಮನೇಲಿ ಕೂತಿರ್ತಾರೆ, ಅಫ್ಕೋರ್ಸ್ ಆರು ಗಂಟೆವರೆಗೂ ಇರುತ್ತೆ ನಮಗೆ ಒಂದು ಆ, ಸಮಯ ವೋಟ್ ಮಾಡೋದಕ್ಕೆ. ದಯವಿಟ್ಟು ಆರು ಗಂಟೆ ಒಳಗಡೆ ಆ, ನಿಮ್ಮ ಮತನ ಚಲಾಯಿಸಿ. And waiting for the wonderful leader to come, and yes, I am very excited. ನಾನು ಈಗ ವೋಟ್ ಮಾಡಿ ಬಂದಾಗ ತುಂಬಾನೇ ಖುಷಿ ಆಯ್ತು ನನಗೆ. ಎಸ್, ನಾ ಇವತ್ತು ಅಲ್ಲಿ ಒಳಗಡೆ ನೋಡಿದಾಗ್ಲೂ ಅಷ್ಟೇ, ಎಲ್ಲರೂ ತುಂಬಾನೇ ಉತ್ಸಾಹದಿಂದ ಬಂದು ಬಿಸಿಲಲ್ಲಾದ್ರೂ ಸಹ ಬಂದು ನಿಂತು ವೋಟ್ ಮಾಡ್ತಿದ್ದಾರೆ. ಅಂಡ್ ಯಾ,
ಬೆಳಗ್ಗೆಯಿಂದ ಮತದಾನ ಮಾಡಿರ್ತಕ್ಕಂಥ ಮತದಾರರ ಪೈಕಿ ಓವರ್ ಆಲ್ ಪರ್ಸೆಂಟೇಜ್ ನೋಡಿದಾಗ ಸೀನಿಯರ್ ಸಿಟಿಸನ್ಸ್ ಜಾಸ್ತಿ ಜನ ಬಂದು ವೋಟ್ ಮಾಡಿದ್ದಾರೆ. ಸೊ ಯೂತ್ಸ್ಗೆ ಏನು ಹೇಳಕ್ ಬಯಸ್ತೀವಿ?
ನಾ ಅದೇ ಆ, ಮನೇಲಿ ಕುತ್ಕೊಂಡು ಕಾಮೆಂಟ್ ಮಾಡೋದ್ಕಿಂತ ನಾವು ಇಲ್ಲಿಗೆ ಬಂದು ಆ, ನಮ್ಮ ಲೀಡರ್ನ ನಾವು ಆಯ್ಕೆ ಮಾಡೋಣ. ನಾ ಅವಾಗಿಂದ ಅದೇ ಹೇಳ್ತಿರುವಂಥದ್ದು. ಸೊ ಪ್ಲೀಸ್ ಕಮ್. ಎಲ್ಲ ಆ, ನಮ್ಮ ಸೀನಿಯರ್ ಜನರೇಷನ್ ಎಲ್ಲ ಬಂದು ತುಂಬಾ ಖುಷಿಯಿಂದ ಉತ್ಸಾಹದಿಂದ ವೋಟ್ ಮಾಡ್ತಿರ್ಬೇಕಾದ್ರೆ ನಾವ್ ಯಾಕೆ ಮನೇಲಿ ಕೂತ್ಕೊಂಡಿರ್ಬೇಕು ಅಲ್ವಾ? ಬನ್ನಿ, ವೋಟ್ ಮಾಡಿ. ಯಾ.